ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಗುರುಗಳಿಂದ ಶನಿವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ಪಂಚಮಿ ತಿಥಿ, ಶತಭಿಷ ನಕ್ಷತ್ರ, ಸಿದ್ಧನಾಮ ಯೋಗ, ಭವಕರಣ ಇದೆ. ಇವತ್ತು ರಾಹುಕಾಲ ಬಂದು ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಬನ್ನಿ, ಇವತ್ತು ಜಾತಕ ಫಲ ವಿಭಾಗದಲ್ಲಿ ಯಾರು ಜಾತಕ ಕಳಿಸಿದರೆ ಅವ್ರ ಸಮಸ್ಯೆ ಏನಂತಕ್ಕಂಥದ್ದನ್ನ ನೋಡೋಣ. ಸುದರ್ಶನ್ ಆಚಾರ್ ಅವರು ಶೆಟ್ಟಿಹಳ್ಳಿ, ಅಳಗಟ್ಟ ಪೋಸ್ಟು, ಹಾಗಲವಾಡಿ ಹೋಬಳಿ ಇಲ್ಲಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ, ವಿವಾಹ ಲೇಟ್ ಆಗ್ತಾ ಇದೆ, ವಿಚಾರ ಮಾಡಿ ಅಂತ ಕಳಿಸಿದ್ದಾರೆ. ಹಾ, ನಮಸ್ತೆ ಸುದರ್ಶನ್ ಅವರೇ. ನೀವು ಹುಟ್ಟಿದ ದಿನಾಂಕ ಬಂದು ಎರಡು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡು, ಬೆಳಿಗ್ಗೆ ಐದು ಐವತ್ತಕ್ಕೆ ಜನನ. ನಿಮ್ದು ಬಂದು ಶತಭಿಷ ನಕ್ಷತ್ರ, ಮೂರನೇ ಪಾದ ಬರುತ್ತೆ, ಕುಂಭರಾಶಿ, ವೃಶ್ಚಿಕ ಲಗ್ನ. ವಿವಾಹದ ಬಗ್ಗೆ ನೋಡೋದಾದ್ರೆ ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ನೀಚನಾಗಿದ್ದಾನೆ. ಸಪ್ತಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಶತ್ರು ಮನೆಯಲ್ಲಿದ್ದಾನೆ. ನಿಮ್ಗೀಗ ಶನಿ ದಶೆ ಶುಕ್ರ ಭುಕ್ತಿ ನಡೀತಾ ಇದೆ. ನಿಮ್ಗೆ ಮದುವೆ ಲೇಟ್ ಆಗ್ತಿರೋ ಕಾರಣ ಏನಂತಂದ್ರೆ ದಶಮಾಧಿಪತಿ ಬಂದು ಜಲತತ್ವ ರಾಶಿಲಿ ರಾಹು ಜೊತೆ ಇದ್ದಾನೆ. ಹಂಗಾಗಿ ಹುಡುಗನ್ಗೆ ಒಂದು ಫಿಕ್ಸ್ಡ್ ಆದಂತ ಕೆಲಸ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಹುಡುಗಿ ಸಿಗ್ತಾ ಇಲ್ಲ ಒಂದು ಕಾರಣ. ಮತ್ತಾದ್ಮೇಲೆ ಸಪ್ತಮಾಧಿಪತಿ ಬಂದು ಶತ್ರು ಮನೆಯಲ್ಲಿರೋದ್ರಿಂದ ನಿಮ್ಗೆ ಹುಡುಗಿ ಇದೆ ಅಂತ ಗೊತ್ತು, ಆದ್ರೂ ಅವ್ರ ಜೊತೆ ಅವ್ರ ಕುಟುಂಬ ಜೊತೆ ಮನಸ್ತಾಪ ಇರೋದ್ರಿಂದ ನೀವು ಕೇಳಿ ಆ ಹುಡುಗಿಯನ್ನ ಮದುವೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದು ಒಂದು ಕಾರಣ ಆಗುತ್ತೆ. ಮತ್ತೆ ಆಮೇಲೆ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಪಿತೃದೋಷಗಳು ಸಹ ಸರ್ಪದೋಷಗಳು ಸಹ ನಿಮ್ಮ ಮದುವೆಯನ್ನ ಲೇಟ್ ಮಾಡ್ತಾ ಇದ್ದಾವೆ. ಹಂಗಾಗಿ ನಿಮ್ಗೆ ಒಂದು ಬಡವ್ರ ಮನೆ ಹೆಣ್ಮಗಳಾದ್ರೂ ಸೊಳ್ಳೆ ಒಳ್ಳೆ ವಿದ್ಯಾವಂತ ಹುಡುಗಿ ಸಿಗ್ತಕ್ಕಂಥ ಯೋಗ ಇದೆ. ಅದ್ರ ಬಗ್ಗೆ ಏನು ಭಯಪಡೋ ಅವಶ್ಯಕತೆ ಏನಿಲ್ಲ. ಒಂದು ಗುರು ಶಾಂತಿ, ಶನಿ ಶಾಂತಿ ಮಾಡಿ ಒಂದು ರಾಹು ದೋಷನ ಪರಿಹಾರ ಮಾಡ್ಕೊಂಡ್ರೆ ಎಲ್ಲ ರೀತಿ ಒಳ್ಳೇದಾಗುತ್ತೆ. ಶುಭವಾಗ್ಲಿ. ನಮಸ್ಕಾರ. ಯಾರಿಗೆ ಮದ್ವೆ ಲೇಟ್ ಆಗ್ತಾ ಇದೆ, ವಿವಾಹ ವಿಚಾರದಲ್ಲಿ ಸೆಟ್ ಆಗ್ತಾ ಇಲ್ಲ ಮದ್ವೆ ಅನ್ನತಕ್ಕಂಥವ್ರಿಗೆ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ ಐದನೇ ಭಾನುವಾರ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕು. ನೀವು ಸಹ ನಿಮ್ಮ ಜಾತಕವನ್ನ, ನಿಮ್ಮ ಮಕ್ಕಳ ಜಾತಕವನ್ನ ತೋರಿಸ್ಬೇಕು ಅಂತಿದ್ರೆ ನಮ್ಮ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಿ ಕೊಡ್ತೀವಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಆಸ್ತಿ ವಿಚಾರಕ್ಕೆ, ಮನೆ ವಿಚಾರಕ್ಕೆ ಲಾಭ ಆಗ್ತಕ್ಕಂಥದ್ದಾಗುತ್ತೆ.
ತಾಯಿ ಜೊತೆ ಮನಸ್ತಾಪ ಆಗಿದ್ರೆ, ಯಾವ್ದಾದ್ರು ವಿಷಯಕ್ಕೆ ತಾಯಿ ಮಗನಿಗೆ ಇಲ್ಲ ಮಕ್ಕಳಿಗೆ ಮನಸ್ತಾಪ ಆಗಿದ್ರೆ ಮನಸ್ತಾಪ ದೂರ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಯಾರಾದ್ರೂ ಹೆಲ್ತ್ ಇನ್ಶೂರೆನ್ಸು, ಲೈಫ್ ಇನ್ಶೂರೆನ್ಸ್ ಮಾಡಬೇಕು ಅಂತಿದ್ರೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಕಡಲೆಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊಬ್ಬರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಬಟ್ಟೆ ವ್ಯಾಪಾರಿಗಳಿಗೆ ಮತ್ತೆ ಔಷಧಿ ವ್ಯಾಪಾರಿಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಸುಟ್ಟ ಗಾಯದಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅಶುಭ ದಿನ ಆಗಿದೆ. ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಸಂಗಾತಿಯೊಂದಿಗೆ ಆಭರಣ ವಿಷಯಕ್ಕೆ, ಹಣದ ವಿಷಯಕ್ಕೆ ಮನಸ್ತಾಪ, ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸುತ್ತಾಟ ಆಗುತ್ತೆ. ವಿವಾಹ ವಿವಾಹ ವಿಚಾರದಲ್ಲಿ ಇವತ್ತು ಶುಭ ವಾರ್ತೆ ಬರ್ತಕ್ಕಂಥದ್ದಾಗುತ್ತೆ. ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಸುದ್ದಿ ಮಾಧ್ಯಮದವರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಹೋಟೆಲ್ ಉದ್ಯಮದವರಿಗೆ, ಬೇಕರಿಗೆ ಇವತ್ತು ಹೆಚ್ಚು ಹೆಚ್ಚು ವ್ಯಾಪಾರ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಉನ್ನತ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಹಣದ ಸಹಾಯ ಸಿಗುತ್ತೆ. ಸರ್ಕಾರದಿಂದ ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸುತ್ತಾಟ ಆಗುತ್ತೆ. ಬರಬೇಕಾದಂತ ಹಣ ಬರುತ್ತೆ. ತಂದೆಯ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಇವತ್ತು ನಿಮ್ ಕಡೆ ಕೋರ್ಟ್ ಕೋರ್ಟ್ ವಿಚಾರದಲ್ಲಿ ನಿಮ್ ಕಡೆ ಆಗ್ತಕ್ಕಂಥದ್ದು ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಅಣ್ಣ ತಮ್ಮಂದರ ಮನಸ್ತಾಪ ಆಗಿ ಕೋರ್ಟ್ಗೆ ಆಗ್ತಕ್ಕಂಥದ್ದು ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಸ್ತ್ರೀಯರಿಗೆ ಇವತ್ತು ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕೀರ್ತಿ ಸಿಗುತ್ತೆ. ಇವತ್ತು ಮೀನ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಉಪ್ಪು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಔಷಧಿ ವ್ಯಾಪಾರಗಳಿಗೆ, ಡಾಕ್ಟರ್ಸ್ಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಸಂಗಾತಿಗೆ ಅಪಘಾತ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ದುಂದು ವೆಚ್ಚ ಮಾಡೋದ್ರಿಂದ ಹಣದ ಸಮಸ್ಯೆ ಬರ್ತಕ್ಕಂಥದ್ದಾಗುತ್ತೆ. ತಂದೆ ವಿಚಾರಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸ ಸ್ವಲ್ಪ ಹಿನ್ನಡೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಬಾಸಿಂದ ಇವತ್ತು ನಿಮಗೆ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು, ಮುಜುಗರ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಹಾಸ್ಟೆಲ್ ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಊಟ ಮತ್ತೆ ವಸತಿ ವಿಚಾರಕ್ಕೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು.
ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ. ಆಸ್ತಿ ವಿಚಾರಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಸೊಸೆಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಭಯ ಕಾಡುತ್ತೆ. ಇವತ್ತು ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಪುಸ್ತಕ ವ್ಯಾಪಾರಗಳಿಗೆ, ಲೇಖನ ವ್ಯಾಪಾರಗಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎಂಟು. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಉನ್ನತ ಅಧಿಕಾರಿಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ನಿಮ್ದಾಗುತ್ತೆ. ಇವತ್ತು ಮಕ್ಕಳಿಗೆ ವಿದೇಶದಲ್ಲಿ ಕೆಲಸ ಸಿಗ್ತಕ್ಕಂಥದ್ದು, ವಿದೇಶದಲ್ಲಿ ಓದ್ಲಿಕ್ಕೆ ಅವಕಾಶ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಪ್ರವಾಸ ಯೋಗ ಇದೆ. ಬರಬೇಕಾದಂತ ಹಣ ಬರುತ್ತೆ. ಸರ್ಕಾರದ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ರೈತರಿಗೆ ಅತ್ಯಂತ ಶುಭ ದಿನ ಆಗಿದೆ. ಸಾಕು ಪ್ರಾಣಿ ತರಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಹೊಸ ವಾಹನ ಖರೀದಿಗಾಗಿ ಸಾಲ ಮಾಡ್ತಕ್ಕಂಥದ್ದು, ಅಧಿಕ ಖರ್ಚು ಮಾಡ್ತಕ್ಕಂಥದ್ದಾಗುತ್ತೆ. ಇವತ್ತು ಅಜ್ಜಿ ತಾತ ಇಲ್ಲ ವಯಸ್ಸಾದವ್ರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ದೇವರ ದರ್ಶನ ಮಾಡ್ಲಿಕ್ಕೆ ದೇವಸ್ಥಾನ ಇಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗಕ್ಕೆ ಶುಭ ದಿನ ಆಗಿದೆ. ಹಣ್ಣು, ತರಕಾರಿ, ಬೀದಿ ಬದಿ ವ್ಯಾಪಾರಗಳು ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಬರ್ಬೇಕಾದಂತ ಹಣ ಬರುವುದಿಲ್ಲ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎರಡು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಸಹೋದರರಿಗೆ ಮನೆ ತಗೊಳ್ಲಿಕ್ಕೆ, ವಾಹನ ತಗೊಳ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಮನೆಯಲ್ಲಿ ವಿವಾಹ ವಿಚಾರದಲ್ಲಿ ಇವತ್ತು ಮನಸ್ತಾಪ ಆಗ್ತಕ್ಕಂಥದ್ದು, ವಾದ ವಿವಾದ ಆಗ್ತಕ್ಕಂಥದ್ದಾಗುತ್ತೆ. ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾರೆ ಅವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಹೆಣ್ಮಕ್ಳಿಗೆ ಕೆಲಸದ ಜಾಗದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಹಾಲು, ಹಾಲಿನ ಉತ್ಪನ್ನಗಳನ್ನ ಮಾರ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯಲ್ಲಾಗ್ಲಿ ಮನೆಯವರೊಂದಿಗಾಗ್ಲಿ ವಾದ ವಿವಾದ ಮಾಡಬಾರ್ದು. ಮತ್ತೆ ವಾದ ವಿವಾದದಿಂದ ನಿಮಗೆ ಕುಟುಂಬದಲ್ಲಿ ಕಲಹ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ದುಡ್ಡಿನ ವಿಚಾರ ದುಡ್ಡಿನ ವಿಚಾರದಲ್ಲಿ ಸ್ನೇಹಿತರ ಜೊತೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಸಂಗಾತಿಯಿಂದ ಹಣದ ಸಹಾಯ ಸಿಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗುತ್ತೆ. ಇವತ್ತು ಕೋರ್ಟ್ ವಿಚಾರದಲ್ಲಿ ಸಾಕ್ಷಿಯ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ವಾಹನ ಖರೀದಿ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಇವತ್ತು ನಷ್ಟ ಆಗುತ್ತೆ. ಕಬ್ಬಿಣ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು.
ಕುಂಭರಾಶಿ. ಕುಂಭರಾಶಿ ಇವತ್ತು ಆರನೇ ಅಧಿಪತಿ ಬಂದು ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಸಾಲಗಾರರ ಕಾಟ ನಿಮ್ಮನ್ನು ಇವತ್ತು ಕಾಡುತ್ತೆ. ಇವತ್ತು ರೈತರಿಗೆ ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಸ್ತ್ರೀಯರಿಗೆ ಅಕ್ಕಪಕ್ಕದ ಮನೆಯವ್ರ ಕಡೆಯಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ ಮತ್ತೆ ಪ್ರವಾಸ ಯೋಗ ಇದೆ. ಇವತ್ತು ಸ್ನೇಹಿತರನ್ನ, ಬಂಧುಗಳನ್ನ ಭೇಟಿ ಆಗ್ತಕ್ಕಂಥ ದಿನ ಆಗುತ್ತೆ. ಇವತ್ತು ಸರ್ಕಾರಿ ಕೆಲಸ ಕಾರ್ಯದ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಒಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ವಿಚಾರಕ್ಕೆ ಇವತ್ತು ಅಧಿಕ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ಮಕ್ಕಳಿಗೆ ವಿದೇಶದಲ್ಲಿ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಇವತ್ತು ಆಸ್ತಿ ವಿಚಾರಕ್ಕೆ ಅಣ್ಣ ತಮ್ಮನ ಜೊತೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಸ್ತ್ರೀಯರ ಜೊತೆ ಅಸಭ್ಯವಾಗಿ ವರ್ತನೆಯಿಂದ ಪೊಲೀಸ್ ಕೇಸ್ ಆಗ್ತಕ್ಕಂಥ ಸಂಭವ ಆಗ್ತಕ್ಕಂಥ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ದುರಭ್ಯಾಸದಿಂದ, ದುಷ್ಟ ಸ್ನೇಹಿತರಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ವಾಹನ ರಿಪೇರಿಗಾಗಿ ಅಧಿಕ ಖರ್ಚಾಗ್ತಕ್ಕಂಥದ್ದಾಗುತ್ತೆ. ಇವತ್ತು ಗುರುಗಳ ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ರೀತಿ ಶುಭವಾಗುತ್ತದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಐದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.